ಮೇಲಿರುವ ಎಲ್ಲ ಗಣ್ಯರೇ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಜೈ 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 ಜೈ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಉಪನ್ಯಾಸಕ ಮಿತ್ರರೇ, ಮಾಧ್ಯಮದ ಎಲ್ಲ ಪತ್ರಿಕಾ ಮತ್ತು ಮೀಡಿಯಾ ಪತ್ರಕರ್ತ ಮಿತ್ರರೇ, ಈ ದಿನ ನಿಜಕ್ಕೂ ಕೂಡ ಬಹಳ ಒಂದು ಒಳ್ಳೆಯ ದಿನ ಅಂತ ಹೇಳಿ ನಾವು ಭಾವಿಸ್ಬೇಕಾಗ್ತದೆ. ಯಾಕೆಂತಂದ್ರೆ ರಕ್ತ ಈಗಾಗಲೇ ಹೇಳಿದ್ರು, ಕೃತಕವಾಗಿ ನಾವು ತಯಾರಿಸೋಕೆ ಬರೋದಿಲ್ಲ. ಯಾಕೆಲ್ಲೋ ಸೌಂಡ್ ಬರ್ತಾ ಇದೆಯಲ್ಲ, ಕೃತಕವಾಗಿ ರಕ್ತವನ್ನ ತಯಾರಿಸೋದಕ್ಕೆ ಸಾಧ್ಯ ಇಲ್ಲ. ಇದನ್ನ ನಮ್ಮ ಸ್ನೇಹಿತರು ಈಗಾಗಲೇ ನಿಮಗೆ ವಿಶದೀಕರಿಸಿದ್ರು. ಏನಿದ್ರೂ ರಕ್ತನ ನಾವೇ ಕೊಡಬೇಕಾಗ್ತದೆ, ಮನುಷ್ಯನೇ ಕೊಡಬೇಕಾಗ್ತದೆ. ಬೇರೆ ಪ್ರಾಣಿಗಳು ಕೂಡ ಆ ರಕ್ತವನ್ನ ಕೊಡೋದಕ್ಕೆ ಬರೋದಿಲ್ಲ. ಆ ರಕ್ತವನ್ನು ನಮ್ಮ ರಕ್ತಕ್ಕೆ ಸೇರಿಸಿದ್ರೆ ಹೆಚ್ಚು ಕಡಿಮೆ ಆಗುವಂತ ಸಂದರ್ಭ ಇರ್ತದೆ. ನಮ್ಮಲ್ಲೂ ಕೂಡ ನಾನೊಂದು ಪ್ರಶ್ನೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈಗ ಯಾರು ತಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತ ತಿಳ್ಕೊಂಡಿದ್ದೀರೋ ದಯವಿಟ್ಟು ಕೈ ಎತ್ತಿ. ನಿಮ್ ಬ್ಲಡ್ ಗ್ರೂಪ್ ಯಾರು ಯಾವುದು ಅಂತ ತಿಳ್ಕೊಂಡಿದ್ರು? Hands down. ಯಾರು ತಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತ ತಿಳ್ಕೊ, ಏನು ಯೋಚನೆ ಮಾಡಬೇಡಿ. ಅದು ಈಗ ನೀವು ಟೆಸ್ಟ್ ಬೇಕಾದ್ರೆ ಮಾಡಿಸ್ಕೋಬಹುದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರು ತಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತ ತಿಳಿದುಕೊಳ್ಳದೆ ದಯವಿಟ್ಟು ಮಾತಾಡಬಾರ್ದು. ಮಾತಾಡಂಗಿದ್ರೆ ಕೆಳಗೆ. ಯಾರು ತಮ್ಮ ಬ್ಲಡ್ ಗ್ರೂಪ್ ಅನ್ನ ತಿಳಿದುಕೊಳ್ಳದೆ ಇರ್ತಕ್ಕಂಥವ್ರು ದಯವಿಟ್ಟು ಏನು ತಪ್ಪು ತಿಳ್ಕೊಳ್ಳದೆ ಕೈ ಎತ್ತಿ. ನಿಮ್ ಬ್ಲಡ್ ಗ್ರೂಪ್ ಅನ್ನ ಚೆಕ್ ಮಾಡಿಸ್ಕೊಳ್ಳಿ. ಮಾಡಿಸ್ಕೋಬೋದಲ್ಲ ಸರ್? ಕಾರ್ಡು ಕೊಡ್ತಾರೆ, ದಯವಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಯಾಕೆಂದ್ರೆ ನಾಳೆ ದಿವಸ ಯಾರಿಗೂ ಏನು ಆಗೋದು ಬೇಡ. ಒಂದ್ ಸಮಯ ಏನಾದರೂ ಹೆಚ್ಚು ಕಡಿಮೆ ಆದಾಗ ಆ ಬ್ಲಡ್ ಯಾವುದು ಅಂತ ತಿಳ್ಕೊಳ್ಳೋದಿಕ್ಕೆ ಸಮಯ ಹಿಡಿತದೆ. ಅಷ್ಟರೊಳಗೆ ಆ ಅವರ ಪ್ರಾಣ ಪಕ್ಷಿ ಯಾರು ಹೋಗಿರ್ಬೋದು. ಇಂಥ ಒಂದು ಪರಿಸ್ಥಿತಿಯನ್ನು ಬರುವಂತ ಸಂದರ್ಭ ಇರ್ತದೆ. ಅದರಿಂದ ಪ್ರತಿಯೊಬ್ಬರು ಕೂಡ ತಮ್ಮ ಬ್ಲಡ್ ಗ್ರೂಪ್ ಅನ್ನ ತಿಳಿದುಕೊಳ್ತಕ್ಕಂಥದ್ದು ಬಹಳ ಅವಶ್ಯಕ. ಹಾಗೇನೆ ಯೂನಿವರ್ಸಲ್ ಬ್ಲಡ್ ಇದೆ, ಮೋಸ್ಟ್ಲಿ ಓ ಪಾಸಿಟಿವ್ ಅಂತ ಕಾಣಿಸುತ್ತೆ. A A positive, O positive, ಓ ಪಾಸಿಟಿವ್, ಇದು ಯೂನಿವರ್ಸಲ್ ಬ್ಲಡ್. ಹಾಗೇನೆ ಬಹಳ ರೇರ್ ಬ್ಲಡ್ಸ್ ಇದೆ, ನೆಗೆಟಿವ್ ನೆಗೆಟಿವ್ ಬ್ಲಡ್ಸ್ ಏನಿದೆ ಆ ಬ್ಲಡ್ ಸಿಗುವಂಥದ್ದೇ ಬಹಳ ಕಷ್ಟ. ಅದು ಐಡೆಂಟಿಫಿಕೇಶನ್ ಆದ್ರೆ ನೆಗೆಟಿವ್ ಬ್ಲಡ್ ಸಿಗೋದು ಕಷ್ಟ ಇರೋಂಥ ಸಂದರ್ಭದಲ್ಲಿ ಯಾರಿಗೆ ಅದಿದೆಯೋ ಅವಶ್ಯಕತೆ ಇದ್ದಾಗ ಕೊಡೋದು ಬಹಳ ಮುಖ್ಯ ಆಗ್ತದೆ. ಕೆಲವರಲ್ಲಿ ಒಂದು ತಪ್ಪು ಅಭಿಪ್ರಾಯ ಇದೆ, ಏನು ಅಂತಂದ್ರೆ ರಕ್ತವನ್ನ ಕೊಟ್ರೆ ನಿಶಕ್ತಿ ಆಗ್ತದೆ, ಬಲಹೀನತೆ ಆಗ್ತದೆ, ನಾವು ಬಹಳ ಸುಸ್ತಾಗಿ ಹೋಗ್ತೀವಿ, ಸಣ್ಣ ಹೋಗ್ತೀವಿ, ಇವ್ಯಾವುದೂ ಆಗಲ್ಲ. ನಮ್ಮ ಸೋಮಣ್ಣ ನೋಡಿ ಅರವತ್ತು ಸಾರಿ ಕೊಟ್ಟು ಗುಂಡ್ಕಲ್ಲಿದ್ದಾಗಿದ್ದಾನೆ, ಅರ್ಥ ಆಯ್ತಾ? ಯಾವುದು ತೊಂದರೆ ಆಗಲ್ಲ. ಅದರಲ್ಲೂ ಕೂಡ ನೀವು ನೀವು ಇರೋ ವಯಸ್ಸಿನಲ್ಲಿ ಆ ರಕ್ತ ಬಹುಬೇಗ ಮತ್ತೆ ಶೇಖರಣೆ ಆಗುತ್ತೆ. ಇದು ನೀವು ಬಹಳ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ. ಹಾಗೇನೆ ನೀವು ಏನಿವರು Rotary club, Lion club, Amarjyothi college, ಇವಾಗಿನ್ನೇನು ಕೆಲಸ ಇಲ್ವಾ? ರಕ್ತ ಹೀರೋದನ್ನ ಇವ್ರ ಕೆಲಸ ಅನ್ಕೋತೀರಾ? ಇಲ್ಲ. ನೋಡಿ, ರೋಟರಿ ಕ್ಲಬ್ ಎಲ್ಲ ಕೆಲವ್ರ ಮನಸ್ಸಲ್ಲಿ ತಪ್ಪು ಭಾವನೆ ಇರ್ತದೆ. ಕ್ಲಬ್ ಅಂದ್ರೆ ಇಸ್ಪಿಟ್ ಆಡೋ ಕ್ಲಬ್, ಮದ್ದಾಕೋ ಕ್ಲಬ್, ಹೌದಾ? ತಪ್ಪು ಭಾವನೆ ಇದೆಯಾ? ರೋಟರಿ ಕ್ಲಬ್ ಆಗಲಿ, ಲಯನ್ಸ್ ಕ್ಲಬ್ ಆಗಲಿ, ಸಮಾಜ ಸೇವೆಯನ್ನ ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಸ್ವಂತ ದುಡ್ಡಿನಿಂದ ಮಾಡ್ತಕ್ಕಂಥ ಸಂಸ್ಥೆಗಳು ಇವೆರಡೂ ಕೂಡ. ರೋಟರಿ ಸಂಸ್ಥೆ, ಲಯನ್ಸ್ ಸಂಸ್ಥೆ ಎರಡೂ ಕೂಡ, ನಾವು ಕೂಡ ಅಮರ್ಜ್ಯೋತಿ ಕೂಡ ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಮಾಡ್ತಕ್ಕಂಥ ವಿಚಾರ ಇದೆ. ಮುಳಬಾಗಿಲಿನಲ್ಲಿ ಮೊದಲಿಗೆ ಒಂದು ರೋಟರಿ ಕ್ಲಬ್ ಇತ್ತು. ನಮ್ಮ ಸುದರ್ಶನ್ ಬಾಬು ಅವರು ಆಗಿನ ಸದಸ್ಯರು. ತದನಂತರ ನಮ್ಮ ಮುಳಬಾಗಿಲಲ್ಲಿ ರೋಟರಿ ಕ್ಲಬ್ ಮುಚ್ಚೋಯ್ತು, ಕಾರಣಾಂತರಗಳಿಂದ ಮುಚ್ಚಿತ್ತು. ಎರಡ್ ಸಾವಿರದ ಹತ್ತರಲ್ಲಿ ಈ ರೋಟರಿ ಕ್ಲಬ್ ಅನ್ನ ಮುಳಬಾಗಿಲು ತಾಲೂಕಿನಲ್ಲಿ ಮತ್ತೆ ಮರು ಪ್ರಾರಂಭಿಸಿ ನಾನೇ ಪ್ರಥಮ ಅಧ್ಯಕ್ಷ. ನಂತರ ಕೇವಲ ಎರಡು ವರ್ಷದಲ್ಲಿ, ಕೇವಲ ಎರಡ್ ಸಾವಿರದ ಹತ್ತರಲ್ಲಿ ಪ್ರಾರಂಭವಾದಂತಹ ಒಂದು ಸಂಸ್ಥೆ ಎರಡ್ ಸಾವಿರದ ಹನ್ನೆರಡಕ್ಕೇನೆ ಒಂದು ಸುಸಜ್ಜಿತವಾದಂತ, ಈಗ ಒಂದು ಕೋಟಿ ರೂಪಾಯಿ ಆಗ್ತದೆ ಆ ಬಿಲ್ಡಿಂಗ್ ಅನ್ನ. ಅಂತ ಬಿಲ್ಡಿಂಗ್ ಅನ್ನ ಕಟ್ಟದಂತ ಕೀರ್ತಿ ಏನಾದರೂ ಇದ್ರೆ ಅದನ್ನು ಮುಳಬಾಗಿಲು ರೋಟರಿ ಕ್ಲಬ್ನ ಎಲ್ಲ ಸದಸ್ಯರಿಗೆ ಸಲ್ಲುತ್ತೆ.
ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ರೋಟರಿ ಕ್ಲಬ್ ಅವತ್ತಿಂದ ಕೂಡ ಸುಮಾರು ಹದಿನೈದು ವರ್ಷದಿಂದ ಕೂಡ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಕೂಡ ಪ್ರತಿ ಬಾರಿ ನಮ್ದು ಹೇಗೆ ಅಂದ್ರೆ ರಾಜಕೀಯ ವೇದಿಕೆ ಅಲ್ಲ ಇದು. ರೋಟರಿ ಕ್ಲಬ್ನಲ್ಲಿ ಪ್ರತಿ ವರ್ಷ ಕೂಡ ಆ ಲೀಡರ್ಶಿಪ್ ಅಂದ್ರೆ ಯಾವ ಇದ್ರಿರ್ತಾರೆ ಅಧ್ಯಕ್ಷರು, ಅವರು ಬದಲಾವಣೆ ಆಗ್ತಾ ಇರ್ತಾರೆ. ಬದಲಾವಣೆ ಆಗ್ತಾ ಪ್ರತಿಯೊಬ್ಬರು ಕೂಡ ಲೀಡರ್ಶಿಪ್ ಅನ್ನ ಬೆಳೆಸ್ಕೊಳ್ಳೋ ರೀತಿಯಲ್ಲಿ ರೋಟರಿ ಕ್ಲಬ್ ಇದು ಮಾಡ್ತದೆ. ನಿಮ್ಮಂತ ಹುಡುಗರಿಗೆ ಯಾಕೆ ಸರ್ ನಾವು ರೋಟರಿ ಕ್ಲಬ್ ಮೆಂಬರ್ ಆಗ್ಬೋದಾ? ನೀವು ರೋಟರಿ ಕ್ಲಬ್ ಮೆಂಬರ್ಸು ಅಂದ್ರೆ ಅದು ಪ್ರಾಪ್ತ ವಯಸ್ಕರಾದ್ಮೇಲೆ ಆಗ್ಬೋದು. ಆದ್ರೆ ರೋಟರಿ ಕ್ಲಬ್ ಅಂತಿದೆ ನಿಮಗೋಸ್ಕರ. ಯಾರು ನಿಮ್ಮಂತವರ ಮಕ್ಕಳ ಒಂದು ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರು ಬೇಕಾದ್ರೆ ರೋಟರಿ ಕ್ಲಬ್ನ ಸದಸ್ಯರಾಗಿ ಅವರು ಕೂಡ ಸೇವೆಯನ್ನ ಮಾಡ್ತಕ್ಕಂಥ ಒಂದು ವಿಚಾರ ಎಲ್ಲರ ಮುಂದೆ ಇದೆ. ಒಟ್ಟಾರೆ ಇದರ ಒಂದು ರೋಟರಿ ಧ್ಯೇಯ ಏನು ಅಂದ್ರೆ, ಯಾರಿಗೆ ಸಹಾಯ ಬೇಕು, ಕಟ್ಟ ಕಡೆಯ ವ್ಯಕ್ತಿ ಯಾರಿಗೆ ಸಹಾಯ ಬೇಕೋ ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ರೋಟರಿ ಕ್ಲಬ್ನ ಧ್ಯೇಯ, ಹಾಗೇನೆ ಲಯನ್ಸ್ ಕ್ಲಬ್ನ ಧ್ಯೇಯ ಕೂಡ. ಇದನ್ನ ನೀವು ಯೋಚನೆ ಮಾಡ್ಕೋಬೇಕು. ಇವತ್ತು ನೀವು ಕೊಡೋ ರಕ್ತ ಎಷ್ಟೋ ಜನರ ಪ್ರಾಣ ಉಳಿಸ್ತದೆ. ಆ ಸಾರ್ಥಕತೆ ನಿಮ್ಗೆ ಬರ್ತದೆ. ಯೋಚನೆ ಮಾಡ್ಕೊಳ್ಳಿ, ನೀವು ಕೊಡೋ ರಕ್ತ ಎಷ್ಟೋ ಜನರ ಪ್ರಾಣ ಉಳಿಸ್ತದೆ, ಮತ್ತೆ ನಿಮ್ಗೆ ಆ ರಕ್ತ ವಾಪಸ್ ಬಂದೇ ಬರ್ತದೆ. ಇದನ್ನ ನೀವು ಮನಗಾಣಬೇಕು. ಬರೀ ಇವತ್ತು ಬರೀ ಡಿಗ್ರಿ ಕಾಲೇಜು ಡಿಗ್ರಿ ಮಾತ್ರ ಇದನ್ನ ಆರ್ಗನೈಸ್ ಮಾಡಿದ್ದೀವಿ. ಹಾಗಾಗಿ ಈಗಾಗಲೇ ಬಹುಶಃ ಒಂದು ನೂರು ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಿ. ನೀವು ಈಗಲೂ ರಿಜಿಸ್ಟರ್ ಮಾಡಿಕೊಡ್ಬೋದು. ಸರ್ ನಾವು ರಿಜಿಸ್ಟರ್ ಮಾಡಿಲ್ಲ, ಏನ್ ಸರ್ ಮಾಡೋದು ಅಂತ ಕೇಳ್ಬೋದು. ರಿಜಿಸ್ಟರ್ ಮಾಡದೇ ಇದ್ರೂ ಪರವಾಗಿಲ್ಲ, ಈಗಲೂ ಕೊಡ್ಬೋದು. ನಮ್ಮ ಪತ್ರಕರ್ತರು ಕೂಡ ಕೊಡ್ಬೋದು. ತಾವು ಕೂಡ ಮನ್ಸು ಮಾಡಿದ್ರೆ ಇವಾಗ ಕೊಡ್ಬೋದು, ಯಾರಾದ್ರೂ ಕೊಡ್ಬೋದು, ನಮ್ಮ ಲೆಕ್ಚರರ್ಸು ಕೊಡ್ಬೋದು, ಹೀಗೆ ಅಂತಿಲ್ಲ. ಒಟ್ಟು ಎಷ್ಟು ಯೂನಿಟ್ ಆಗ್ತದೆ ಜಾಸ್ತಿ ಆದ್ರೆ ಅಷ್ಟು ನಮ್ಮ ಶಾಲೆಗೆ ಗೌರವ ಬರ್ತದೆ, ನಿಮಗೂ ಗೌರವ ಬರ್ತದೆ. ಹೀಗಾಗಿ ಎಲ್ಲರೂ ಕೂಡ ಸಾಧ್ಯವಾದಷ್ಟು ರಕ್ತದಾನ ಕೊಡಿ. ನೀವು ಕೊಡಿ ಸರ್, ನೀವು ಕೊಡ್ರಿ ಫಸ್ಟು. ಅದೇ ನಮ್ಗೆ ಮಾತ್ರ ನಾವು ಕೊಡೋಕೆ ಅದು ಕೇಳಲ್ಲ, ಏಜ್ ಲಿಮಿಟ್ ಇದೆ. ಆ ಏಜ್ ಲಿಮಿಟು ಮತ್ತೆ ಇದು ಕೆಲವಾರು ಕಾರಣಗಳಿಂದ ಆಗೋದಿಲ್ಲ. ಇಲ್ಲಾಂದ್ರೆ ನಾವು ಕೊಡೋದು, ನಾನು ಕೊಟ್ಟಿದ್ದೀನಿ, ರಕ್ತವನ್ನು ಕೊಟ್ಟಿದ್ದೀನಿ. ಅದರಿಂದ ದಯವಿಟ್ಟು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.